ಮಸ್ತ್ ಪೊರ್ತಾಂಡ್ ಯಾನಂತೆ ಬನ್ನಗ ತಡ ಆದುತ್ತಂಡು ಬೋಡುಂದತ್ತು ಒಂತೆ ಮಾತ ಕಡೆಟ ಬ್ಲಾಕ್ ಇತ್ತಂಡು ಮಲ್ಲ ಮಲ್ಲ ಗುಂಡಿಲ್ ಪುರ ನಮ್ಮ ಮದ್ಯೋಡು ಧರ್ಮದ ಮದ್ಯೋಡು ಜನಕಲ್ನ ಮದ್ಯೋಡು ತಿನ್ನ ಲೆಕ್ಕನೆ ಮಲ್ಲ ಮಲ್ಲ ಗುಂಡಿಲ್ ಆತಂದು ಅಂಚೆ ಬನ್ನಗಂತೆ ತಡ ಆತನ. ಮತ್ತ ಅರ್ಜೆಂಟ್ದ ಪೊರ್ತು ಪ್ರತಿ ಊರಿಲ ಒಂಜಿ ಬ್ಯುಸಿ ಶೆಡ್ಯೂಲ್ಡ್ ಉಲ್ಲೇರು ಒರಿಯಾಗ್ಲ ಪುರ್ಸೋತುಜ್ಜಿ ಅಂಚಿನ ಪೊರ್ತುಡು ಇಲ್ಲ ನಮ್ಮ. ಒಂಜಿ ಕಡೆಟ್ ಒಂಜಿ ಪೊರ್ಜು ಡಾಕ್ಟರ್ನ ಕೈ ತಲ್ಪೋಯಲ್ಗೆ ಮರ್ದಿಗೆ ತೊಂಡಲೆ ಕನನ್ಯಾಗ ಹುಷಾರಿಜ್ಜಿ ಇಂದ ಡಾಕ್ಟರ್ ಮರ್ದು ಕೊರಿಯರು ಚೀಲ ಬಾಡಿಯಲ್ ಕುಡೊಂಜಿ ವೆಟರ್ನರಿ ಡಾಕ್ಟರ್ನ ಕೈ ತಲ್ಪೋದು ನಾಯಿಗೆ ಹುಷಾರಿಜ್ಜಿ ಇಂದ ಮರ್ದಿಗೆ ತೊಂಡಲ್ಗೆ ಅವೆನ್ನೆ ಚೀಲಾಡ್ ಬಾಡಿಯಲ್. ಇಲ್ಲದೆ ಪೋಯಿ ಬೊಕ್ಕ ನಾಯಿದ ಮರ್ದು ಕನನೆನ ಮರ್ದು ಒಂದು ಗೊತ್ತಾಜಿ ಪಾರ್ವತ್ತಲ್ಗೆ ಡಾಕ್ಟರ್ನ ಕೈತಲ್ ಡಾಕ್ಟ್ರೆ ಕನನೆಗ್ಲ ಮರ್ದಿಗೆ ತೊಂಡೆ ನಾಯಿಗ್ಲ ಮರ್ದಿಗೆ ತೊಂಡೆ ಅರ್ಜೆಂಟ್ ಚೀಲೋಡ್ ಪಾಡ್ದೆ ನಾಯಿದ ಮರ್ದು ಕನನೆ ಮರ್ದು ಒಂದು ಗೊತ್ತಾಪುಜಿ ಓಲಾಂಡಲ ಕನನೆನ ಮರ್ದನು ನಾಯಿ ಕೊರ್ದು ನಾಯಿ ಸೈತನ ಬಾರಿ ಮಲ್ಲ ಮಂಡೆ ವೆಚ್ಚ ಅಂಡೆ ಮೊಲ್ಲ ಕನನೆ ಸೈತನ ಮಂಡೆ ವೆಚ್ಚ ನಾಯಿ ಸೈತನ ಮಲ್ಲ ಮಂಡೆ ವೆಚ್ಚ ಅಂದಲ್ಲ. ಇಂಚಿತ್ತಿನ ಒಂಜಿ ಅರ್ಜೆಂಟ್ದ ಒಂಜಿ ಯುಗೊಟ್ಟು ನಮ್ಮ ಬದುಕು ಒಂದಿಲ್ಲ ಪುರ್ಸೊತ್ತು ಜೋರಿಗೆ ಅರ್ಜೆಂಟ್ ದಾದ ಮಲ್ಪುಣದು ಗೊತ್ತಾಪುಜಿ. ಒರಿಯಾಗ ಫೋನ್ ಬತ್ತನ್ಗೆ ಫ್ಲಾಟ್ ಸೀತ ಪೋಯಿಗೆ ಮಿತ್ತು ಮಾಳಿಗೆ ಪೋಯಿಗೆ ಮಾಳಿಗೆ ಪೋಯಿ ದಾನಿ ತಾಗುಜಿ ದಾನಿ ತಾಗುಜಿ ಪಂದು ಬೊಬ್ಬೆ ದೀನಾಗ ಮಗೆ ಬತ್ವಂಡೆಗೆ ಅಮ್ಮೇರ ಈರ್ ಫೋನ್ ಕೊಂತಿನ ಅತ್ತೆ ಟಿವಿದ ರಿಮೋಟ್ ಬತ್ತೊಂದು ಹೋಗ್ತೀನಿ ವಂಡೆಗೆ ಪುರ್ಸೊತ್ತು ಜೋರಿಯಾಗ. ಬುಡದಿನ ಮೊಬೈಲ್ಗೆ ರಿಂಗ್ ಬಂದಾಗ ಬುಡದಿ ಬುಡದಿ ಒಂದು ಬುಡದಿ ತಿರ್ತು ಉತ್ತದು ಅಲ್ಲಿ ಟಿವಿ ಸ್ಟಾರ್ಟ್ ಮಲ್ಪನಾಗ ಮೊಬೈಲ್ ಒತ್ತೊಂದಿಲ್ಲ ಅರ್ಜೆಂಟ್ ದಾದಂದು ಗೊತ್ತಾಪುಜಿ ನಂಗೆ ನಮಗೆ ಅರ್ಜೆಂಟ್ದ ಪ್ರಪಂಚ ನಮ್ಮ ಬದುಕು ಒಂದಿಲ್ಲ ದಾಯ್ದಂದ್ ಬಂದದು ಪುರ್ಸೊತ್ತು ಜೋರಿಯಾಗಲ. ಒಂಜಿ ಕಾಲ ಇತ್ತಂತಲೇ ಒಂದೇ ಒಂಜಿ ಸಮಾಜ ಎಂಚ ಇತ್ತಂಡು ನಮ್ಮ ಹಿರಿಯರ್ನಕುಲು ಪೂರೆರ್ಲ ಎಂಚ ಬದುಕೊಂದುತ್ತೇರು ಏತ್ ಪ್ರೀತಿಡು ಬದುಕೊಂತೇರು. ಒಂಜಿ ಇಲ್ಲಾಡು ಹಳ್ಳಿದ ಇಲ್ಲಾಡು ಒಂಜಿ ಪೆತ್ತ ಮಿನಿ ಕೈ ಪೆತ್ತಾಗ ಬಂಜಿ ಒಂಜಿ ಹುಷಾರಿಜ್ಜಿ ನಾನು ನಂಡ ಆ ಕೇರಿದ ಜನಕ್ಲೆ ನಿದ್ರೆ ಇತ್ತಿಜಿ ಮಾತಿರ್ಲ ಬತ್ತದು ನಿಗಲ್ಲ ಪೆತ್ತಾಗ ದಾದಾಂಡು ನಿಗಲ್ಲ ಇಲ್ಲಾಡ್ ದಾದಾಂಡು ಕೇನೊಂದು ತಿನ್ನ ಪ್ರಪಂಚ ನಮ್ಮ ಬದುಕೊಂದಿತ್ತ. ಇನಿ ರೋಡ್ ಓಲಾಂಡಲ ಪೋಣಗ ಆಕ್ಸಿಡೆಂಟ್ ಆದ ಬೂರ್ದು ಜೋಕುಲ್ ಸೈತಾನ್ ನನ್ನ ನೀರು ಕೊರ್ಪಿನ ಬುಡಿ ನಮ್ಮ ತೂದು ಹಂಚಿಪೋಪ ಕೆಲವೇರ್ ಮೆಲ್ಲ ಅವೇ ವಿಡಿಯೋ ದೆತ್ತದು ಒಂಜಿ ಜಿ ಬಿ ಫ್ರೀ ಉಂಡತೆ ಐಕತ ವಾಟ್ಸಪ್ ಪಾಡ್ನ ಅಂಚಿತ್ತಿನ ಒಂಜಿ ಪ್ರಪಂಚ ನಮ್ಮ ಬದುಕೊಂದಿಲ್ಲ ಮಾನವೀಯ ಸಂಬಂಧಗಳು ದೂರ ಒಂದಿಲ್ಲ.
ಯಾನು ಕರಿಸತ್ತೊಂಜಿ ಪಾತೆರ ಪಂದುತ್ತೆ ದರ ಬಂದ್ರೆ ಪಂತಿನ ಚಿತ್ತಿನ ಪಾತೆರೆ ಅಂಕ ನೆನ್ಪಾಪುಂಡು. ಹಚ್ಚುವುದಾದರೆ ದೀಪವನ್ನು ಹಚ್ಚು, ಬೆಂಕಿಯನಲ್ಲ. ಆರಿಸುವುದಾದರೆ ನೋವನ್ನು ಆರಿಸು, ಸಂತೋಷವನ್ನಲ್ಲ. ನಮಕ್ ಪೊತ್ತಾರತನ ದೀಪನ್ ಪೊತ್ತಾವಡಿಗೆ ದಯನ್ನಗ ಅವು ಒಂಜಾತು ಬೊಲ್ಪು ಕೊರ್ಪುಂಡು. ಬೆಂಕಿ ತೂ ನಮ್ಮನ್ನು ಪೊತ್ತಾವುಂಡು. ನಮಕ್ ತೆಕ್ಕಾವಡು ನನ್ನ ಒರಿಯನ ಬೇನೆನ್ ತೆಕ್ಕಾವಡುಗೆ ಒರಿಯನ ಸಂತೋಷವನ್ನು ತೆಕ್ಕಾವನತ್ತು ಪನ್ಪಿನ ಪಾತಿರವನ್ನು ಪನ್ಪೇರು. ಸೌಹಾರ್ದದ ಬಗ್ಗೆ ಯಾನು ಧರ್ಮದ ಬಗ್ಗೆ ಪಾತೆರೇನೆ ಬೋಪುಜಿ ದೇವನ್ನಗ ಧರ್ಮದಾದನ್ ಮಂಡದ ತೂವರೆ ಬಾರಿ ಅವು ವಿಸ್ತಾರವಾಯಿ ನಂಚಿತ್ತಿ ನಾವು. ಒಂಜಿ ಧರ್ಮ ಪನ್ಪುಡು ಒಂದು ಮಲ್ಪುಲ ಪನ್ಪುಂಡು, ಬೊಕ್ಕೊಂದು ಧರ್ಮ ನಾವು ಮಲ್ಪೊಡ್ಚಿ ಅನ್ಪುಂಡು. ಒಂಜಿ ಧರ್ಮ ಅನ್ಪುಡು ನಾನ್ ವೆಜ್ ತಿನ್ನೋಡ್ಚಿ ಅನ್ಪುಂಡು, ಬೊಕ್ಕೊಂಜಿ ಧರ್ಮ ಅನ್ಪುಡು ನಾನ್ ವೆಜ್ ತಿನ್ಲ ಅನ್ಪುಂಡು. ಅದು ಒವ್ವು ಅನ್ಪಿನಿಂದ ಗೊತ್ತಾಪುಜಿ ಇಂಕ್. ಧರ್ಮ ಪನ್ಪಿನವು ಕೇವಲ ಆಚರಣೆ ಎತ್ತು, ಧರ್ಮ ಪನ್ಪಿನವು ಕೇವಲ ಸಂಪ್ರದಾಯ ಎತ್ತು, ಧರ್ಮ ಪನ್ಪಿನವು ಆಚರಣೆ ಬೊಕ್ಕ ಸಂಪ್ರದಾಯ ಇರೋದಲ್ಲ ಮಿತ್ತತ್ತಿನವು ಧರ್ಮ. ಐಕೊಂಜಿ ವಿಶಾಲವಾಯಿನಂಚಿತ್ತಿನ ಚಿಂತನೆ ಬೋರ್ಡ್. ನೀವು ಧರ್ಮದ ಬಗ್ಗೆ ಸಹೋದರತದ ಬಗ್ಗೆ ಪಾತಿರ ಮಸ್ತ್ ವೇದಿಕೆ ಅನ್ ಪನ್ಪೆ ಒಂದೇನೆ ನಾನು ಪೂರ ವೇದಿಕೆ ನೀವು ಕೇಂದುಪ್ಪಾರು ಏನ್ ಮಸ್ತ್ ವೇದಿಕೆ ಪಂತೆ. ಒಂಜಿ ಒಂಜಿ ರಡ್ಡು ಮೂಜಿ ವರ್ಷ ದುಂಬು ಯಾನು ಒಂಜಿ ಇಂಚೆನೆ ಒಂಜಿ ಕಾರ್ಯಕ್ರಮ ಪೋದುತ್ತೆ ಆಶೀರ್ವಚನ ದೂರ ಎಂಕ್ ದುಮ್ನಾನೆ ಮಧ್ಯಾಹ್ನಗ ಒರ್ತಿ ಪ್ರಾಯದ ಅಪ್ಪೆ ಫೋನ್ ಮಂತೇರು, ಒಂಜಿ ಎಲ್ಪತ್ತೈದು ಎನ್ಪ ವರ್ಷ ಪ್ರಾಯ ಅವರಿ ಒಂಜಿ ಅಜ್ಜಿ ಫೋನ್ ಮಂತೇರು, ಸ್ವಾಮಿಲೆ ಎಂಕಲ್ನ ಊರು ಬರೊಂದುಲ್ಲರಿಗೆ ಈರ್ ಎಲ್ಲೆ ಅಂದ್ ಈರ್ ಆತು ದೂರರ್ದು ಬರ್ಪಾರ ಮಧ್ಯಾಹ್ನದ ಪೊರ್ತುಗು ಈರ್ ಖಾಲಿ ಪೋಪಿನ ಸಮತ್ ಯಾನೊಂಜಿ ಒನಸುಗು ದಾದನಲ್ಲ ಏರ್ ಏರೇಂಜ್ಮೆಂಟ್ ಮನ್ಪುವೆ ಖಾಲಿ ನುಪ್ಪುಲ ಸಾರ್ಲ ಇರು ಒಣಸು ಮಂತು ಪೋಡುಂದು ಎಂಕುಲು ಕೃಷಿಕೇರ್ನಾಗುಲು ಬಡವೇರಂದು ತುಲೆಂಜಿ ಕೃಷಿಕೇರ್ನೊಂಜಿ ಚಿಂತನೆ ಬನ್ಯ ಸಾಲೆ ಪೋತಿನಾರತ್ ಯಾನ್ ಕಾರ್ಯಕ್ರಮ ಮುಗೀತದ ಇಲ್ಲಾಗ ಪೋಯೆ. ಇಲ್ಲಾಗ ಪೋದಾನಾಗ ಆರ್ ಅಜ್ಜಿ ಎನ್ನ ಕೈ ಪುರದೆ ಕೈರು ಸ್ವಾಮೀಜಿ ಒನಸ್ ಮಲ್ಪಲೆ ಈರೆ ಪಾಡಿಯೇ ತುಲೆ ಇಂಚಿನ ಚಿಂತನೆ ತುಲೆ ಇರೆ ಪಾಡ್ದು ಸ್ವಾಮಿಲೆ ಒಂದು ಇರೆ ಗೊತ್ತಣತೆ ಒಂದು ಇರೆ ದಾದ ಗೊತ್ತುಂಡೆ ಒಂದು ಪಚ್ಚ ಕಲರ್ ಅವೇ ಒಂದು ಏನು ಗೊತ್ತುಂಡೆ ನಮ್ಮ ರಾಷ್ಟ್ರಧ್ವಜದ ಪಚ್ಚದ ಸಂಕೇತ ಅವೇ ಅಂಡಿರು. ಆಯ್ತು ಮಧ್ಯೆ ಬೊಲ್ ಬೊಳಂತೆ ನುಪ್ಪು ಮಾಡಿಯರು ಸ್ವಾಮಿಲೆ ಒಂದು ಬೊಲ್ದು ನುಪ್ಪು ಅವೇ ಬೊಲ್ದು ಅವೇ ಒಂದು ಒಂದು ದಾದೆ ಗೊತ್ತುಂಡೆ ನಮ್ಮ ರಾಷ್ಟ್ರಧ್ವಜದ ಬೊಲ್ದುದ ಸಂಕೇತ ಅವೇ ಅಂಡಿರು. ಮಧ್ಯ ಸಾರು ಮಾಯ್ತು ಸಾಂಬಾರು ಮಾಯ್ತದ ಬಂಡಿರು ತೂಲೆ ಸ್ವಾಮಿಲೆ ಒಂದು ಕೇಸರಿ ಒಂದು ನಮ್ಮ ರಾಷ್ಟ್ರಧ್ವಜದ ಕೇಸರಿದ ಸಂಕೇತ ಬಂಡಿರು. ಒಂಜಿ ಉನ್ಪಿನ ನುಪ್ಪುಡ್ಲ ರಾಷ್ಟ್ರದ ಪರಿಕಲ್ಪನೆ ಮಲ್ಪನಂಚಿತಿನ ಅಪ್ಪೆ.
ಒಂಜಿ ಉನ್ಪಿನ ನುಪ್ಪುಡ್ಲ ಸಹೋದರತದ ಪರಿಕಲ್ಪನ ಅಪ್ಪೆ. ಒಂಜಿ ಕೃಷಿ ಪ್ರಧಾನವಾಯಿ ನಂಚಿತ್ತಿನ ಹೊಸ ಪರಿಕಲ್ಪನೆಯನ್ನು ಮಲ್ಪುನಂಚಿತ್ತಿನ ವ್ಯವಸ್ಥೆಗೆ ನಮ್ಮ ಬರ್ಪಿನಂಚಿತ್ತಿನ ಮಲ್ಲ ಚಿಂತನೆಯನ್ನು ಮನ್ಪು ನಮ್ಮ ನಮ್ಮನ ಜೋಕ್ಲಿಗೆ ಪೂರ ಒಂಜಿ ಎಡ್ಡೆ ಸಂಸ್ಕಾರ ಸಂಸ್ಕೃತಿನ ಕೊರ್ಲೆ. ಏನೊಂಜಿ ಇರುವ ವರ್ಷ ದುಂಬೊಂಜಿ ಕತೆ ಪನಂತೆ ಅವೇನೆ ಅನ್ ಕೂಡ ಪಿರಮೂಲ್ ಪನ್ಕಾನ್ ಪನ್ಪಿನ ಆಪುಣ ದೇಪನ್ನಾಗ ಎನ್ನ ಕತೆಕ್ಲೇನ್ ಕೂಡ ಎನ್ನ ವೇದಿಕೆ ಕೆಲವೇರು ಪನ್ಪೇರು ಹಿಂಗ್ ಬಾರಿ ಬೇಜಾರಾಪುಣ ಅವೇನ್ ಪನ್ನಾಗ ಅವೇನ್ ಸರಿ ಬಂಡೆದ ಅಲ್ಲ ಸರಿ ದಾಂತೆ ಪನ್ಪೇರು ಕೆಲವೇರು. ಒಂಜಿ ದುಂಬ ಏನ್ ಕತೆ ಪನಂತೆ ಒಂಜಿ ಊರುಡು ಜನಕ್ಕುಲ್ ಪೂರ ಒಟ್ಟುಗಾದ ಒಂಜಿ ಗುವೆಲ್ ಸಾರ್ವಜನಿಕ ಬಾವಿ ಗುವೆಲ್ ತೋಡಿಯರಿಗೆ. ಆ ಗುವೆಲ್ ಒಂಜಿ ಮಲ್ಲ ಸ್ವಾಮಿಲ್ದ ಉದ್ಘಾಟನೆ ಮಲ್ಪೋಡು ಒಂದು ಕಾಕಜಿ ಪ್ರಿಂಟ್ ಮಲ್ತೇರು. ಸ್ವಾಮಿಲೆಗೆ ಹೇಳಿಕೆ ಪೋಂಡು ಆರು ಡೇಟ್ ಕೊರಿಯರು ಕಾಕಜಿ ಪ್ರಿಂಟ್ ಆಂಡು ಊರಿ ಊರು ಪೂರ ಲೆಪ್ಪು ಪೋಂಡು. ಉದ್ಘಾಟನೆದ ಒಂಜಿ ರಡ್ಡು ದಿನ ದುಂಬು ರಡ್ಡು ನಾಯಿಲು ಗಲಾಟೆ ಮಲ್ತೊಂದು ಗುವೆದಲ ಬುರಿಯಗೆ ಕಂಪೌಂಡ್ ಮಂದಿತ್ತು. ಸ್ವಾಮಿಲ್ಲ ಕೆಂಡರಿಗೆ ಈರು ಉದ್ಘಾಟನೆ ಮಲ್ಪುನಂಚಿತ್ತಿನ ಗುವೆಲ್ಗೆ ನಾಯಿಲು ಬೂರು ಸೈದ ದಾದ ಮಲ್ಪುನು ನೀರು ಖಾಲಿ ಮಲ್ಪಲೆ ಬರ್ಪ ಎಲ್ಲ ಬಂದೇರಿಗೆ. ದಿನ ಬತ್ತುಂಡು ಸ್ವಾಮಿಲ್ ಬತ್ತೇರು. ಆ ಊರ್ದಾಗುಲೊಂಜಿ ಹೊಸ ಅರೇಂಜ್ಮೆಂಟ್ ಮಲ್ದೇರಿಗೆ. ಎಂಚ ಉದ್ಘಾಟನೆ ಮಲ್ಪುನು ಬಂದಾಗ ಸ್ವಾಮಿಲ್ಲ ಕೈಟೇ ರಾಟೆ ಕೊರ್ದು, ಸ್ವಾಮಿಲ್ಲ ಕೈಟೇ ಬಲ್ಲು ಕೊರ್ದು, ಸ್ವಾಮಿಲ್ಲ ಕೈಟೇ ಒಂಜಿ ಕೊಡಪ್ಪನ ನೀರು ಹೋಯ್ತದು, ಸುರುತ್ತ ಒಂಜಿ ಮುಕ್ಕುಲ್ ನೀರು ಸ್ವಾಮಿಲೆಗೆ ಬರ್ಪವಡು ಬಂದು ನಿರ್ಣಯ ಮಲ್ದೇರಿಗೆ ಅವರು. ಸ್ವಾಮೀಜಿ ನೀರು ದೆಪ್ಪುನಾಗ ದೆತ್ತೊನುವೇರು ನೀರು ವಾಸನೆ ಬರ್ಪುನು. ಮೊಗಲ್ ಕೆಂಡರಿಗೆ ನೀರು ಖಾಲಿ ಮಲ್ದು ಜರ ಕೆಂಡರಿಗೆ ಸ್ವಾಮಿಲು ಮೊಗಲ್ದ ಅಂದ್ ಖಾಲಿ ಮಲ್ದ ಪೂರ ರಡ್ ಮೂಜ್ ಸತಿ ಖಾಲಿ ಮಲ್ದ ಆಂಡಲ ವಾಸನೆ ಪೋತು ಜೀವಂಡರಿಗೆ. ಆತನಗ ಸ್ವಾಮಿಲು ಮೆಲ್ಲ ನಿಲ್ಕಿನಾಗ ಆ ಗುವೆದ ಉಲೈ ರಡ್ಡು ನಾಯಿದ ಸೈದಿನ ಪುನೊಕ್ಕುಲೈತ ಉಲೈ ಉಲ್ಲಾಗೆ ಆರ್ ಬಂಡೇರಿಗೆ ಎಂದ ಏಪ ಮುಟ್ಟೆ ಈ ರಡ್ಡು ಕುರಿದಿನ ನಾಯಿದ ಪುನೊಕ್ಕುಲು ನೀರ್ದಲ ಇಲ್ಲನ ಏತು ನೀರ್ ಖಾಲಿ ಮಲ್ತನ ನೀರ್ ಖಾಲಿ ಆಪುನು ಹೊರತು ವಾಸನೆ ಖಾಲಿ ಆಪುಜಿ ಸುರುವ ನಾಯಿದ ಪುನೊಕ್ಕುಲೇನ್ ದೆಪ್ಪುಲೆ ವಂಡೇರಿಗೆ. ಅಂಚ ರಡ್ಡು ನಾಯಿದ ಪುನ ದೆತ್ತದು ಬೊಕ್ಕ ನೀರು ಖಾಲಿ ಆಯಿ ಬೊಕ್ಕ ಬೊಕ್ಕ ದೆತ್ತಿನ ನೀರು ಪರಿಮಳಯುಕ್ತವಾದ ಬತ್ತನಿಗೆ. ಅಂಚ ಈ ನಮ್ಮ ದೇಹ ಪನ್ಪಿನಂಚಿತ್ತಿನ ಗುವೆಲ್ದ ಉಲಾಯಿ ಏಪ ರಾಗ ದ್ವೇಷ ಪನ್ಪಿನಂಚಿತ್ತಿನ ರಡ್ಡು ನಾಯಿಲುಲ್ಲನ ಅದ ಮುಟ್ಟ ನಮನ ಸಮಾಜ ಅತ್ರ ನಮನ ಜೀವನ ಎಡ್ಡವರ ಸಾಧ್ಯಜ್ಜಿ ಪನ್ಪಿನಂಚಿತ್ತಿನ ಪಾತೆರೋನು ಒರಿ ಸ್ವಾಮೀಜಿ ಪನ್ಪೇರು. ಉದೇ ನಮ್ಮ ಜೋಕ್ಲೆ ಕಲ್ಪವನ ಕೆಲ ನಮ್ಮ ಟಿವಿದ ಬಗ್ಗೆ ಏರ ಪಂಡೇರು, ನಮ್ಮನ ಇನಿ ಮದ್ಯಪಾನದ ಬಗ್ಗೆ ಪಂಡೇರ್ ಫಾದರ್. ಇನಿ ನಮ್ಮ ಸಮಾಜ ಹಾಳವರ ಮುಖ್ಯ ರಡ್ಡು ವಸ್ತುಲು ಇನಿ ಅರ್ಜೋ ಹಾಳಾತೆರಡ ಮದ್ಯಪಾನೋರ್ದಾತ್ರ ಕಾಂಡೆಯನ್ ತೂಪೆ ಕೊಲ್ಲೂರು ಪೋನಾಗ ಅರ್ಧ ಚಡ್ಡಿ ಪಾಡೊಂದು ಜಾಗಿಂಗ್ ಮಲ್ತೊಂದು ಪೇರು ಮಾತ ರೋಡುಡು ಪಿರ ಬನ್ನಗೆ ಪತ್ತು ಪತ್ತೊಂದು ಗಂಟೆ ಲೇಟ್ ಆನಾಗ ತೂಪೆ ಅತಿ ಹೆಚ್ಚಿನ ಭಾರತ ಎದುರುಡು ಚಡ್ಡಿ ಪಾಡೊಂದು ಬೂರೊಂದು ಇಪ್ಪು ಐಕು ಒಂದು ಅವಸ್ಥೆ. ತುಂಬೊಂದು ಓಪಿನ ಕಾಂಡೆ ಜಾಗಿಂಗ್ ಓಪಿನಿ ಬಯ್ಯನಗ ತುಂಬೊಂದು ಓಪಿನ ಅಂಚಿತ್ತಿನ ವ್ಯವಸ್ಥೆ. ಪೊಂಜೋವಾಲ ತೆರಡ ಟಿವಿ ಸೀರಿಯಲ್ ಈ ಟಿವಿ ಸೀರಿಯಲ್ ಇನಿ ನಮನ ಸಮಾಜನು ಹಾಳು ಮಲ್ಪನಂಚಿತ್ತಿನ ಸ್ಥಿತಿಗೆ ಬೈದ. ಆ ಸೀರಿಯಲ್ ತೂಲೆ ಆಲೋಚನೆ ಮಲ್ಪಲೆ ಒಡೆ ಮುಟ್ಟ ಒಂಜಿ ಎಡಿಕ್ಷನ್ ಮನ್ಪೆರೈಕ್ ಒಡೆ ಮುಟ್ಟ ಆತನು ಬನ್ನಾಗ ಒಂಜಿ ಇಲ್ಲಲು ಕಲ್ವೇರು ಬೊಗ್ಗಿಯರಿಗೆ ಪೊಲೀಸ್ ಸ್ಟೇಷನ್ ಪೋಯರಿಗೆ ಕಲ್ವೇರು ಬೊಗ್ಗಿಯರು ಬಂಡದು. ಪೊಲೀಸ್ ಸ್ಟೇಷನ್ ಪೋನಾಗ ಪೊಲೀಸ್ ಮಾಜರ್ ಮಲ್ಪನ ಕೇಂಡಿರಿಗೆ ಏತು ಪೊರ್ತುಗು ಟಿವಿ ನಿಗಲ್ನ ಇಲ್ಲಾಗ ಕಲ್ವೇರು ಬತ್ತೀನಿ ದಾದ ಮಾತ ಕೊನ ಏನು ಪೂರ ಮಾಜರ್ ಮಲ್ಪ ನಿಗಲ ಎದಗ ಗೊತ್ತಾಯಿನಿ ಪನ್ನಾಗ ಇಂಬಲ್ ಪಂಡಲ್ಗೆ ಎಂಕಲೆಗ್ ಆ ಎದಗ ಬೈದೆ ಎಂದು ಗೊತ್ತುಜ್ಜಿ ಎಂಕಲೆ ಕಂಡಿನಿ ಎದಗ ಅಂದ್ ಗೊತ್ತಾಯಿನಿ ಬಂದಾಗ ಆ ಟಿವಿನ ಪತ್ತೊಂದು ಪೋನಾಗ ಸೀರಿಯಲ್ ತೂನಾಗ ಎಂಕಲೆ ಗೊತ್ತಾಯಿನಿ ಅಂಡಲ್ಗೆ ಅಡೆ ಮುಟ್ಟದ ಒಂಜಿ ಪರಿಸ್ಥಿತಿ ನಾವು ಇನ್ನು ಬದುಕೊಂದಿಲ್ಲ. ಓಲು ಉಲ್ಲ ನಮನ ಸಂಸ್ಕೃತಿ ಆಲೋಚನೆ ಮನ್ಪ್ಲೆ ಕಡೆತೇನ್ ಪಾತ್ರೆ ಹೆಚ್ಚು ಪೊತ್ತನ ಪಾತ್ರೆನ ಪೊರ್ತ ದೇವನ ಮಸ್ತ್ ಪೊರ್ತಾತಂಡು ಅಂಡ ಕಡೆ ತೊಂಜಿ ಪಾತ್ರೆ ಪನ್ಪೇನು ಜಾರ್ಜ್ ಬರ್ನಾಡ್ ಶಾ ಒಂಜಿ ಕತಿನ್ ಪನ್ಪೇರ್. ಜಾರ್ಜ್ ಬರ್ನಾಡ್ ಶಾ ಹುಷಾರ್ದ ಅಂತ ಪುಣ್ ಜಾರ್ಜ್ ಬರ್ನಾಡ್ ಶಾ ಹುಷಾರ್ದ ಅಂತ ಪುನಾಗ ಡಾಕ್ಟ್ರೇ ಫೋನ್ ಮಲ್ಪೇರ್. ಡಾಕ್ಟರ್ ಪನ್ಪೇರ್ ಹಿಂಗ್ ಬರ್ರೆ ಆಪು ಜಿಜ್ಜಿ ಬರೋಡೆ ಇಂಕ ತಿಗಲೆ ಬೇನೆ ಒಂದುಂಡು ಅರ್ಜೆಂಟ್ ಬರೋಡು ಪನ್ಪೇರ್. ಜಾರ್ಜ್ ಬರ್ನಾಡ್ ಶಾ ತೂವರೆ ಪರೀಕ್ಷೆ ಮಲ್ಪರೆ ಡಾಕ್ಟರ್ ದೂರೋಡ್ದು ಬರ್ಪೇರ್. ಬರ್ನಾಡ್ ಶಾನ ಮೂಜಿನೆ ನಲೈನ ಮಾಲಿಗೆ ಮಿತ್ತಾರ್ನ ಇಲ್ಲಿಪ್ಪುಡು ಡಾಕ್ಟರ್ ನಡತೊಂದೆ ಲಿಫ್ಟ್ ಇತ್ತಿಗೆ ಮಿತ್ತು ಪೋದು ಬನ್ನಾಗ ಅರೆಗೆ ಆಯಾಸ ಆದ ತಿಗಲೆ ಬೇನೆ ಅವರ ಶುರುವಪ್ಪುಂಡು. ಡಾಕ್ಟರ್ ಬರ್ನಾಡ್ ಶಾರ್ದಲ ಪ್ರಾಯದಾರ್ ಮೇರು ಪೋದು ಅವಳು ಪೋದು ಸೋಫದ ಕೈ ತಲ್ಪುದೊಂದು ಮಿತ್ತು ತಿರ್ತು ಉಸುಲ್ ಪೋದು ಎಂಕೆ ತಿಗಲೆ ಬೇನೆ ಆಪುಂಡು ಬಂದು ಬೊಬ್ಬೆ ಬಾಡ್ನಾಗ ಜೈದಿನಂಚಿತ್ತಿನ ಬರ್ನಾಡ್ ಶಾ ಪಾರ್ಬತ್ತದು ಅರೆಗೆ ಚಾ ಮಲ್ತು ಕೊರ್ದು ಸರ್ಬತ್ ಕೊರ್ದು ಪೂರ ಟ್ರೀಟ್ಮೆಂಟ್ ಮಲ್ತು ಕೊರ್ಪೇರು. ಲಕ್ಕೊಂದುದ ಇತ್ತು ಜೇರು ಡಾಕ್ಟರ್ ಬಂತೇರು ಸುರುಟು ಎಂಗ್ ಲಕ್ಕರ್ ತೀರುಜಿ ಎಂಗ್ ನಡಪರ ಆಪುಜಿ ಒನಸ್ಲ ಮಲ್ದುಜಿ ಅನ್ಪೇರು. ಬರ್ನಾಡ್ ಶಾಗ ಪೂರ ಬರ್ನಾಡ್ ಶಾ ಪೂರ ಡಾಕ್ಟ್ರೇ ಮಲ್ತು ಕೊರ್ದು ಡಾಕ್ಟ್ರೇ ಅನ್ ಬರ್ಪೆ ಏನ ಬಿಲ್ ಕೊರು ಚೀಟ್ ಕೊರಿಯೇರು. ಮೇರ್ಕೆಂಡೆ ರೇಗಿ ಯಾನೇ ಉಪಚಾರ ಮಲ್ದಿನಿ ಯಾನು ಇರೆ ಬಿಲ್ ಎಂಚಿನ ಕಿರೇಗಿ ಒಂಡೆ ಈ ಎಂಜಿನ ಎಂಗ್ ಫೋನ್ ಮಲ್ಪನ ಲಕ್ಕರ್ ತೀರುಜಿ ಬಂತ ದಾಲ ದೆತೊಂಡ್ರೆ ಆಪುಜಿ ಬಂಡ ಇತ್ತೆ ತುಲಟ್ ಎಂಗ್ ಚಾ ಮಲ್ತು ಕೊರಿಯ ಎಂಗ್ ಸರ್ಬತ್ ಮಲ್ತು ಕೊರಿಯ ಲಕ್ಕದ ಅರ್ಧ ಗಂಟೆ ಉಂತೊಂಡ ಪೂರ ನಿನ್ನ ಕಾಯಿಲೆ ಗುಣಾಡತ ಬಿಲ್ ಕೊರ್ಲ ವಂಡೆ ನೇತ ಅರ್ಥದಾದ ಬನ್ನಗ ಬರ್ನಾಡ್ ಶಾ ಪನ್ಪೇರು ನಮ್ಮ ಬೊಕ್ಕೊರಿಯಾಗ ಉಪಕಾರ ಮಲ್ಪರೆ ಪೋಯಡ ಬೊಕ್ಕೊರಿಯ ಕಾಳಜಿ ಮಲ್ಪರೆ ಪೋಯಡ ನಮ್ಮ ಕಾಯಿಲೆ ಗುಣ ಆಪುಂಡು ನಮ್ಮ ಮಾನಸಿಕ ಕ್ಲೇಶಲು ಗುಣ ಆಪುಂಡು ಪನ್ಪಿನ ಚಿತ್ತಿನ ಸಂದೇಶನು ಬರ್ನಾಡ್ ಶಾ ಪನ್ಪೇರ್. ಭಗವಾನ್ ಬುದ್ಧದೇವರ ಒಂಜಿ ಕರೆಟ್ ಪನ್ಪೇರು ದಾದ ಪನ್ನಾಗ ಭಗವಾನ್ ಬುದ್ಧಡ ಒರಿ ಕೇನ್ವೇರು ಏರು ಎಡ್ಡೆಂತಿನಗುಲು ಏರು ಹಾಳು ಜನಕುಲುಂದು ಕೇನ್ನಾಗ ಭಗವಾನ್ ಬುದ್ಧ ಪನ್ಪೇರು ಎಡ್ಡೆ ಜನಕುಲು ಏರು ಪನ್ನಾಗ ಬೊಕ್ಕೊರಿಯನ ಬಗ್ಗೆ ಅಕ್ಕರೆ ಇತ್ತಿನಗುಲು ಪ್ರೀತಿ ಪ್ರೇಮ ಇತ್ತಿನಗುಲು ಆಗುಲು ಎಡ್ಡೆ ಜನಕುಲು ಬೊಕ್ಕೊನೆಯ ಬರೆ ಬೊಕ್ಕೊರಿಯನ ಬಗ್ಗೆ ಅಕ್ಕರೆ ದಾಂತಿನೇ ಆಯ ಹಾಳು ಜನ ಪನ್ಪಿನಂಚಿತ್ತಿನ ಒಂಜಿ ವಿಚಾರನು ಭಗವಾನ್ ಬುದ್ಧ ದೇವರ ಪನ್ಪೇರು ಅಂಚಿನ ಪಾತೆರನು ಪಂಡದು ಏನು ಜೋಕುಲಿಗೆ ಒಂಜಿ ಎಡ್ಡೆ ಸಂಸ್ಕಾರ ಕಲ್ಪ್ಲೆ ನಮ್ಮ ಮಾತಿರ್ಲ ಕಷ್ಟೊಡಿಪ್ಪುವ ಇನಿ ಮಸ್ತ್ ಬಂಗೋಡುಲ್ಲ ಇತ್ಯಾತಿ ಪಂಡೇರು ಫುಡ್ ಬಗ್ಗೆ ಪಂಡೇರು ಎತೋ ಜನಕ್ಕೆ ಇನಿ ಆಹಾರ ಇಜ್ಜಿ ಕಷ್ಟ ಇಪ್ಪುಡು ಆಂಡ ಆ ಕಷ್ಟನುದಾಲ ಮಸ್ತ್ ಮನಸ್ಸಿಗೆ ಅಚ್ಚೆ ಉಂಟು ದೇಪನ್ನಾಗ ಈ ಜೀವನನೇ ಒಂಜಿ ಕಷ್ಟಮಯವಾಯಿನ ಜೀವನ ಮಾತೆರೆಗ್ಲ ಇಂಜಿನ ಬನ್ನ ಎಂಕಲಿಗೆ ದೇವರು ಕಷ್ಟ ಕೊಡ್ತೀನಿ ಇನ್ ಬಂದ ನಮ ಎನ್ನೊನ್ನು ಈ ಒಂದ್ಸರ್ತಿ ಒರಿ ಭಾರೀ ಗಲಾಟೆ ಮಲ್ತೆಗೆ ಈ ದೇವರ ಹಿಂಗ ಬೆರಿಕ್ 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 ಕಷ್ಟ ಕೊಡ್ತೀನಿ ದಾದಾನ್ ಲಾಸ್ಟ್ಗೆ ದೇವರಂಗೆ ಪಂಡೇರಿಗೆ ಪಂಡೇರಿಗೆ ಈ ಒಂಜಿ ಬೇಲೆ ಮಲ್ಪಲ ಏನೊಂಜಿ ಬಾರಿ ಮಲ್ಲ ಕಷ್ಟದ ಎಕ್ಸ್ಚೇಂಜ್ ಮೇಲ ಮಲ್ಪುಗ ಅವಂಡೇರಿಗೆ ಮಾತ ಜನಕುಲ್ಲ ಪನೊಂದುಲ್ಲೇರು ಕಷ್ಟ ಕಷ್ಟ ಬಂಡದೆ ನಿನ್ನ ಕಷ್ಟವನ್ನು ಪೂರ ಗೋಣಿಡಿ ಚೀಟಿದಿಂದ ಹೋದ ಬಲ ಆನಿ ಒಂಜಿ ದಿನ ಹಾಲಿಡ್ ಮಾತೆರ್ನಲ ದೀಕಾನೆ ಎಕ್ಸ್ಚೇಂಜ್ ಮಲ್ಪುಗ ಅನ್ವಂಡದು ಮಾತೆರ್ಲ ಪತ್ತೊಂದು ಬತ್ತೇರಿಗೆ ಊರ್ದಗುಲು ಪೂರ ಕಷ್ಟ ಆಗ್ಲು ಬರೇದು ಗೋಣಿಡು ದಿಂಜಾದ ಕೆಲವ್ರನ್ನ ಚೀಲ ಓಡು ಕೆಲವ್ರನ್ನ ಗೋಣಿಡು ಪತ್ತೊಂದು ಬತ್ತೇರಿಗೆ ಒರಿ ಕಾಲಿಗೈಟ್ ಬರೊಂದುತ್ತೆಗೆ ಬೇ ಕೇಂಡೆಗೆ ಆ ಬಹುಶಃ ಬೇಗ ಕಷ್ಟನೇ ಇಜ್ಜಿ ತೋಜುನು ಒಂದು ಪಾಡದು ಕೇನ್ನಾಗ ಬಂಡಿ ಇಜ್ಜಿ ಎನ್ನ ಲಾರಿಡ್ ಬರೊಂದುಂಡು ಪಿರಾವ್ರದ್ದು ಬಂಡೆಗೆ ಅಂಚ ಮಾತಾಂಡು ಒಟ್ಟುಗು ಹಾಲಿಡು ಪಾಡಿಯರಿಗೆ ಮಾತೆರ್ನ ಕಷ್ಟ ದೇವರ ಬಂಡೇರಿಗೆ ತುಲ ಯಾನೊಂಜಿ ರಡ್ಡು ಮೂಜಿ ಮಿನಿಟ್ ನಲೈದು ನಿಮಿಷದ ಪೊರ್ತುಗು ಕರೆಂಟ್ ಆಫ್ ಮಲ್ಪೆ ನಿಗುಲು ಕಷ್ಟವನ್ನು ಎಕ್ಸ್ಚೇಂಜ್ ಮಲ್ಪೋಲಿ ಆಯನ ನಿಕ್ ಉಮೇನ ನಿಕ್ ಓಲ ಎಕ್ಸ್ಚೇಂಜ್ ಮಲ್ಪೋಲಿ ಪಕ್ಕ ನಿಗುಲು ಆಯನ ಕಷ್ಟ ನಿಕ್ ಬರ್ಪು ನಿನ್ನ ಕಷ್ಟ ಆಗಿ ಬೋಪು ಬಂದ ಬಂಡೆಗೆ ಉಂಬೆ ಪೋತಿನಿ ಕರೆಂಟ್ ದೆಪ್ಪುನಾಗ ಇಮೇನೆ ಪತ್ತೊಂದು ಕುದೊಂದಿಗೆ ದಾಟ್ ಕೇಂಡರಿಗೆ ದೇವರು ಇದಾಗಿ ಎಕ್ಸ್ಚೇಂಜ್ ಮಲ್ತಿಜ ಅಂದು ಎನ್ನಾಂಡಲ ಗೊತ್ತು ತಿನ ಕಷ್ಟ ಮಾರ್ಯಾರ ಆಗಲ್ಲ ಎಂಚಿನ ಕಷ್ಟನ ಏರೇ ಗೊತ್ತಿ ಎಂಕ ಅವು ವರ್ಚ ಇದು ಎನ್ನನೇ ಅವು ಬಂಡೆಗೆ ಅಂಚ ಏನ ಮನ್ನಾಗ ನಮ ನಮನ ನಮ ಎನ್ನು ನಂಕ ನಮನ ಕಷ್ಟನೇ ನಾಮ ಮಲ್ಲನ್ನೆನ್ನುವ ನಮನ ಕಷ್ಟ ಅತ್ತ ಪ್ರಪಂಚ ನನ್ನಲ ಮಸ್ತ್ ಕಷ್ಟದಗಲುಲ್ಲೇರು ಏತೋ ಜನ ಬಂಜಿಗಿದಂತೆ ಏತೋ ಜನ ವಿದ್ಯಾಭ್ಯಾಸದಂತೆ ಮಸ್ತ್ ಜನ ಉಲ್ಲೇರು ಅಗಲಿಗೆ ನಮ್ಮ ಒಂಜಿ ಧ್ವನಿ ಹಾಕ ಅಗಲಿಗೆ ಸಾಯ ಮನ್ಪುನ ಮೆಲ್ಲ ಕೆಲಸ ಮನ್ಪುಗ ಈ ಸೌಹಾರ್ದ ವೇದಿಕೆ ಯಾನ್ ಎಕಡೆ ಪನ್ನೆಲಕ್ಕನೆ ಒಂಜಿ ಕೃಷಿ ಚಿಂತನೆ ಎಕಡೆ ಪಂಡತುಲು ಒಂಜಿ ಅಪ್ಪೆ ಎಜುಕೇಶನ್ ದಾಂತಿನಂಚಿನ ವಿದ್ಯೆದಾಂತಿನಂಚಿನ ಅಪ್ಪೆಲ ರಾಷ್ಟ್ರದ ಚಿಂತನೆ ಸಹೋದರತ ಚಿಂತನೆ ಮಲ್ತೊಂತನ ಅಂಚನೆಯ ಸೌಹಾರ್ದತೆ ನಮ್ಮನ ಉಲ ಇಪ್ಪಡು ಪನ್ಪಿನ ಪಾತಿರನು ಪಣದೆನ್ನ ಪಾತಿರನು ದೇವರಿಗೆ ಸಮರ್ಪಣೆ ಅಲ್ಪ ಕೃಷ್ಣ ಅರ್ಪಣ ವಸ್ತು.